ಎಲ್ಲರಿಗೂ ನಮಸ್ತೆ. ನಾನು Savitha ಮೈಸೂರಿಂದ. ತಮ್ಮೆಲ್ಲರಿಗೂ ಮೌಲ್ಯ ಸ್ಯಾರಿ ಕಲೆಕ್ಷನ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಶೋ ಮಾಡ್ತಾ ಇರುವಂತಹ ಸ್ಯಾರಿ ಬಂದು ಸಾಫ್ಟ್ ಸಿಲ್ಕ್ ಅಲ್ಲಿ ಇರುವಂತದ್ದು, kundan work plus cutout saree. ಇದರಲ್ಲಿ ನೀವು ಎಸ್ಪೆಷಲಿ ಬ್ಲೌಸ್ ನೀವು ಡಿಸೈನ್ ಮಾಡಿಸೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಕುಂದನ್ ವರ್ಕ್ ಅಲ್ಲೇನೆ already blouse back side ready ಆಗಿದೆ ವಿತ್ ಸ್ಲೀವ್ಸ್ ಕೂಡ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಯಾವ ತರ ಕುಂದನ್ ವರ್ಕ್ ಅಲ್ಲಿ ಬ್ಲೌಸ್ ಪೀಸ್ ರೆಡಿ ಆಗಿದೆ, ಜಸ್ಟ್ ನೀವು ಸ್ಟಿಚ್ ಮಾಡಿಸ್ಬೇಕಷ್ಟೇ. ಫ್ಯಾಬ್ರಿಕ್ ಮಾತ್ರ ಅದ್ದೂರಿ ಆಗಿರುವಂತದ್ದು. ಜೊತೆಗೆ ಪಲ್ಲು ನೋಡಿ ಎಷ್ಟು ಚೆನ್ನಾಗಿ ಕುಂದನ್ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ. ಅಂಡ್ ಸ್ಯಾರಿ ತುಂಬಾ ಲೈಟ್ ವೇಟ್ ಇದೆ. ಫ್ಯಾಬ್ರಿಕ್ ನಾನು ಆಲ್ರೆಡಿ ಹೇಳ್ದಂಗೆ ತುಂಬಾ ಚೆನ್ನಾಗಿದೆ. ಅಂಡ್ ನಾನು ಆಲ್ರೆಡಿ ವಿಡಿಯೋನ ಮೊದಲಿಂದ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಕ್ವಾಲಿಟಿಲಿ ನಾನು ಕಾಂಪ್ರಮೈಸ್ ಆಗೋದೇ ಇಲ್ಲ. ಸೊ ನಿಮ್ಗೆ ಯಾವುದೇ ತರದ ಆ ಕ್ವಾಲಿಟಿ ಬಗ್ಗೆ ಖಂಡಿತವಾಗ್ಲಿ ಡೌಟ್ ಇಟ್ಕೋಬೇಡಿ. ಅಂಡ್ ಈ ಸ್ಯಾರಿ ತುಂಬಾ ತುಂಬಾನೇ ಚೆನ್ನಾಗಿದೆ. ಇದ್ರಲ್ಲಿ ಆಲ್ಮೋಸ್ಟ್ ನಾಲ್ಕರಿಂದ ಐದು ಕಲರ್ ಇರ್ಬೋದು ಅಂತ ಅನ್ಕೊಂತೀನಿ. I am not sure. Just ಹಾಗೆ ಸ್ಯಾರಿನ ಓಪನ್ ಮಾಡಿದ ತಕ್ಷಣ ವಾವ್ ಅಂತ ಫೀಲ್ ಆಗುತ್ತೆ. ಸೊ ನಾನು I must say, ಹೇಳಲೇಬೇಕು ನಿಮ್ಗೆ, ಈ ಸ್ಯಾರಿನ ನಿಜವಾಗ್ಲೂ ಒಂದ್ಸಲ ವೇರ್ ಮಾಡಿ ಸ್ಟೈಲ್ ಮಾಡಲೇಬೇಕು. ನಾನು ಫಾರ್ the first time ಈ ತರ ಸ್ಯಾರಿ ಹಾಕ್ತಾ ಇರೋದು, ಬಟ್ ಏನೋ ಒಂಥರ ಖುಷಿ ಇತ್ತು. I feel proud of myself. ಸ್ಯಾರಿ ನಾನು ಸೇಲ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಬಟ್ ಸ್ಯಾರಿನ ವೇರ್ ಮಾಡಿದ್ದಕ್ಕೆ. ಫಾರ್ the first time ನಾನು ಈ ತರ ಸ್ಯಾರಿನ, ಫ್ಯಾನ್ಸಿ ಸ್ಯಾರಿನ ವೇರ್ ಮಾಡಿದ್ದು. So thank you so much ಯಾರೆಲ್ಲ ನನ್ನ ಮೇಲೆ, ನನ್ನ ಪೇಜ್ನ ಟ್ರಸ್ಟ್ ಮಾಡಿ ಸ್ಯಾರಿ ಬುಕ್ ಮಾಡ್ಕೊಂಡಿದ್ದೀರಾ. Thank you, thank you so much. ನಾನು ಮೊದಲು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದವಾಗ ನಾನು ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಹ್ಯೂಜ್ ರೆಸ್ಪಾನ್ಸ್ ನಿಮ್ ಕಡೆಯಿಂದ ಬರುತ್ತೆ ಅಂತ ಹೇಳಿ. Thank you so much. So ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ಅಂಡ್ ಇನ್ನೊಂದು ನಾನು ನಿಮ್ಗೆ ಹೇಳಬೇಕು. ಸೊ ನಾನೀಗ ಆಲ್ರೆಡಿ ಆಫ್ಲೈನ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಡೈರೆಕ್ಟ್ ಆಗಿ ಬಂದು ಸ್ಯಾರಿನ ನೋಡಿ ಟಚ್ ಅಂಡ್ ಫೀಲ್ ಮಾಡ್ಬೋದು. ಅಂಡ್ ಇದೇ ತರ ಎಷ್ಟು ಕ್ವಾಂಟಿಟಿ ಸ್ಯಾರಿ ಬೇಕಂದ್ರೂ ಕೂಡ it is available uniform sarees ನಲ್ಲಿ, but it is take time. With wholesale amount ಅಲ್ಲಿ ನಾನು ನಿಮ್ಗೆ ಸ್ಯಾರಿನ ಹಾಕೊಡ್ತಾ ಇದ್ದೀನಿ. ಸೊ ನೀವು ಅದ್ರ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ನಾನು ಅಂತ ನಾನು ಈ ಮುಖಾಂತರ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಈಗ ಏನ್ ತೋರಿಸ್ತಿದ್ದೀನಲ್ಲ ಈ ಸ್ಯಾರಿ, ಇದು ಬಂದು ಲೈಟ್ ಅಲ್ಲಿ ಪಿಸ್ತಾ ಕಲರ್ ಅಲ್ಲಿ ಬರುವಂತದ್ದು, ಲೈಟ್ ಪಿಸ್ತಾ ಕಲರು. ಅಂಡ್ ನಾನು ವೇರ್ ಮಾಡಿರುವಂತಹ ಸ್ಯಾರಿ ಬಂದು ಲ್ಯಾವೆಂಡರು. ಬ್ಲೌಸ್ ಪೀಸ್ ನೋಡಿ, ಬ್ಯಾಕ್ ಸೈಡ್ ಎಷ್ಟು ಚೆನ್ನಾಗಿದೆ, ಕುಂದನ್ ವರ್ಕ್ ಅಲ್ಲಿ ಇರುವಂತದ್ದು. ವಾವ್! ಅಂಡ್ ನಿಜವಾಗ್ಲೂ ಫೀಲ್ ನನ್ಗೇನು ಖುಷಿ ಆಗುತ್ತೆ. ಅಷ್ಟು ಗೊತ್ತಿಲ್ಲ ನನ್ಗೆ ಕ್ಯಾಮ್ರಾಗೆ ಎಷ್ಟು ಆ ಈ ಡಿಸೈನ್ಸ್ ಸ್ಯಾರಿ ಜಸ್ಟಿ ಜಸ್ಟಿಫೈ ಮಾಡ್ತಾ ಇದೆ ಅಂತ ಹೇಳಿ. ಬಟ್ ಆನ್ ಏನು ಆನ್ ಫೇಸ್ ನೋಡಿದವಾಗ ಈ ಸ್ಯಾರಿನ ಬಟ್ ತುಂಬಾನೇ ರಾಯಲ್ ಲುಕ್ ಅಂತೂ ಕೊಡುತ್ತೆ. ಫ್ಯಾಬ್ರಿಕ್ ಮಾತ್ರ ಅದ್ದೂರಿಯಾಗಿದೆ. ಅಂಡ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ನಂಬರ್ಗೆ ನೀವು ಸ್ಕ್ರೀನ್ ಶಾಟ್ ತೆಗೆದು ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ, ಸೊ that ಯಾವ್ಯಾವ ಕಲರ್ಸ್ ಅವೈಲಬಲ್ ಇದೆ ಅಂತ ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಸ್ಲೀವ್ಸ್ ಅಲ್ಲಿ ಅದು ಕೆಳಗಡೆ ಹೇಗೆ ಬರುತ್ತೆ ಅಲ್ಲ ಬಾರ್ಡರು, ಸ್ಲೀವ್ಸ್ ಬಾರ್ಡರ್ ಇದು. ಸೊ ನಾನು ನಿಮ್ಗೆ ಕ್ಲಿಯರ್ ಆಗಿ ಕಾಣ್ಲಿ ಅಂತ ಈ ತರ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಬ್ಲೌಸ್ ಸ್ಲೀವ್ ಕೂಡ ಹಾಕೊಂಡಿದ್ದೀನಿ. ಈ ತರ ಬರುತ್ತೆ ನಿಮ್ಗೆ. ಸೊ ಈ ತರ ಬರುತ್ತೆ ನೋಡಿ, ಎಷ್ಟು ರಾಯಲ್ ಲುಕ್ ಆಗಿ ಕಾಣುತ್ತೆ. ಸೊ ಇದನ್ನ ನೀವು ಆರಾಮ್ಸೆ ಹಾಕಿ ಪಾರ್ಟಿಗಂತೂ ವೇರ್ ಮಾಡ್ಬೋದು, ಡೌಟೇ ಇಲ್ಲ. ಅಂಡ್ ಎಷ್ಟೋ ಜನ ನೀವು ಮೆಸೇಜ್ ಮಾಡ್ತಾ ಇದ್ರಿ, ಅಂಡ್ ಫ್ಯಾನ್ಸಿ ಸ್ಯಾರಿನಲ್ಲಿ ಕುಂದನ್ ವರ್ಕಲ್ ಸ್ಯಾರಿ ತರಿಸಿ ತೋರಿಸಿ ಅಂತ ಹೇಳಿ. ಅಂಡ್ ಸೊ ಈ ಸ್ಯಾರಿ ನಿಮ್ಗಾಗಿ, ನಿಮ್ಗೋಸ್ಕರ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಅಂಡ್ ಇದು ಬಂದು sky blue, light sky blue colour. And ಇದಕ್ಕಿಂತ ಮುಂಚೆ ನೀವು ನೋಡಿದ್ರಲ್ಲ, ಅದು ಬಂದು ಗೋಲ್ಡನ್ ಕಲರ್ ಬರುತ್ತೆ, ಲೈಟ್ ಗೋಲ್ಡನ್ ಕಲರ್ ಅಲ್ಲಿ ಇರುವಂತದ್ದು. ಬಟ್ ಎಕ್ಸಾಕ್ಟ್ ಆಗಿ ನಿಮ್ಗೆ ಅದು ಆಫ್ ವೈಟ್ ತರನು ಕಾಣಿಸಲ್ಲ ಅಂಡ್ ಯೆಲ್ಲೋ ಕಲರ್ ತರನು ಕಾಣಿಸಲ್ಲ.